ಬಿಡಲ್ಲೇ. ಯಾವನ ನೀನು? ಮೊನ್ನೆ ಒಂದು ಬಾರಲ್ಲಿ ಕೂತ್ಕೊಂಡೆ, ಐರನ್ ಲೆಗ್ ಬಾರೆ ಮುಚ್ಚೋಯ್ತು ನಿಂದು. ಇನ್ನೊಬ್ಬ ನಿನ್ ಜೊತೆ ಪಿಕ್ಚರ್ ಮಾಡ್ದ, ಅವನ್ದು ಮಾಲೆ ಮುಚ್ಚೋಯ್ತು. ಯಾವನ ನಿನ್ ಮರ್ಸಿಡಿಸ್ ಬೆಂಜು ಎಲ್ಲರಿಗೂ ಬ್ಯಾಡ್ ಲಕ್ ಕೊಟ್ಕೊಂಡು ಅವನು ಆ ಪಿಕ್ಚರ್ ನೋಡಿದ್ರೆ 100 ಕೋಟಿ 200 ಕೋಟಿ 11 ಕೋಟಿ ಟ್ಯಾಕ್ಸ್ ಕಟ್ಟಕ್ ಯೋಗ್ಯತೆ ಇಲ್ಲ ಆಗೋಗಿದ್ದಾರೆ. ಯಾವ ಸೀಮೆನ ನಿಂದು? ತಲಾರಟೆ ಬಿಟ್ಬಿಟ್ಟು ಮಾನ ಮರ್ಯಾದೆಯಿಂದ ಜನಗಳ ಮುಂದೆ ಮರ್ಯಾದೆಯಿಂದ ಬದುಕೋದ್ ಕಲ್ತ್ಕೋ. ಏಯ್ ಷಂಡ ದರ್ಶನ, ಮೊದಲು ಸರಿಯಾಗಿ ಕೇಳಿಸ್ಕೋ. ನಿನ್ನ ಷಂಡ, ನಾಮರ್ದ, ನಿರ್ಲಿಂಗಿ, ನಪುಂಸಕ ಅಂತ ನಾವು ಘಂಟಾಘೋಷವಾಗಿ ಯಾಕೆ ಕರಿತೀವಿ ಗೊತ್ತಾ? ನೀನು ಹೆಣ್ಣನ್ನ ಅಗೌರವಿಸುವಂತಹವನು, ಹೆಣ್ಣು ಮಕ್ಕಳನ್ನ ನಿಂದೆಗೆ ಬಳಸುವಂತಹವನು, ಹೆಣ್ಣನ್ನ ಸೂಳೆ ಎಂದು ಕರೆದವನು ನೀನು. ಹೆಣ್ಣನ್ನ ಗೈಡ್ ಮಾಡೋ ಅಂದ್ರೆ ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ ಅಂತ ನೀನೇನ್ ಸಾಚನ ನೀನು? ಯಾರಿಗ್ ಬುದ್ಧಿ ಹೇಳಕ್ಕೆ ನಿನ್ಗೇನು ಅರ್ಹತೆ ಇದೆಯೋ? ನೀನು ಗಂಡಲ್ಲ ಅಂತ ಹೇಳೋದಕ್ಕೆ ಒಂದೇ ಸಾಕ್ಷಿ, ನೀನು ಹೆಣ್ಣನ್ನ ಅಗೌರವಿಸುತ್ತೀಯ ಅಂತ. ಇದು ಚಾಣಕ್ಯ ಸಿದ್ಧಾಂತ. ನಂದರ ಸಮಯದಲ್ಲಿ 3500 ವರ್ಷಗಳ ಹಿಂದೆ ಹೆಣ್ಣಿಗೆ ಇರುವೆ ಕಷ್ಟವಾದಾಗ ಪ್ರತಿ ರಾಜನಲ್ಲಿಯೂ ಸಾವಿರಾರು ದಾಸಿಯರನ್ನ ಇಟ್ಟುಕೊಂಡು ಶೋಷಿಸುತ್ತಿದ್ದಾಗ ಆ ಶೋಷಣೆಯಿಂದ ಹೆಣ್ಣು ಮಕ್ಕಳನ್ನ ಕಾಪಾಡಲು ಚಾಣಕ್ಯ ಬಳಸಿದ ಭಾಷೆ ಷಂಡ ಭಾಷೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಸಂದೇಶ ಕಳಿಸುತ್ತಾನೆ, ನೀನು ಸತ್ತರೂ ಪರವಾಗಿಲ್ಲಮ್ಮ, ಮಧ್ಯ ರಸ್ತೆಗೆ ಬಂದು ಆ ರಾಜ ಷಂಡನೆಂದು ಹೇಳು, ಅವನು ತಲೆ ಎತ್ತಲಾರದೆ ಸಾಯುತ್ತಾನೆ ಅಂತ. ಮೊದಮೊದಲಿಗೆ ಜನರಿಗೆ ಅರಿವಾಗಲಿಲ್ಲ. ಅದು Karnataka ದಲ್ಲಿ ಟಿಪ್ಪುವಿನ ಕಾಲದಲ್ಲಿ ಕೂಡ ಅನೇಕ ಸೈನಿಕರು, ಸೇನಾಧಿಪತಿಗಳು ಹೆಣ್ಣು ಮಕ್ಕಳನ್ನು ಹೊತ್ತೊಯ್ಯುವಾಗ ಜನ ಬಳಸಿದ ಭಾಷೆ ಅದು. ಈ ಪದಗಳಿಗೆ ಅಂಜಿ ಜನ ಹೆಣ್ಣನ್ನ ಗೌರವಿಸಲು ಆರಂಭಿಸಿದರು. ನೀವು ಸಾಮ ಭೇದ ಎನ್ನುವುದಕ್ಕೆ ಮಣಿಯದಿದ್ದಾಗ ನಿಮಗೆ ಈ ದಂಡ, ನೀವು ಗಂಡಲ್ಲ ಷಂಡ. ಏಯ್ ಷಂಡ ದರ್ಶನ, ನಿನಗೆ ಮಾನವಿದೆಯನ? ಸ್ಪೀಚ್ ಅಲ್ಲಿ ಏನೋ ನೀನ್ ಹೇಳಿದ್ದು, ಇವತ್ತು ಅವಳು ನಾಳೆ ಇವಳು ಅಂದ್ರೆ ನಿನ್ನ ಭಾವನೆಯಲ್ಲಿ ಹೆಣ್ಣಂದ್ರೆ ಏನೋ ಲೇ? ನಿನ್ನ ಸ್ವಂತ ಧರ್ಮಪತ್ನಿಗೆ ಗೌರವ ಕೊಡದ ನೀನು ಯಾವ ಗಂಡನೋ ಲೇ?